ಹಾಯ್ ಎಲ್ಲರಿಗೂ ನಮಸ್ಕಾರ. chaithra deelip ನಮ್ಮ ಹೊಸ ಯೂಟ್ಯೂಬ್ ಚಾನಲ್ಗೆ ನಮಸ್ಕಾರ. ಇವತ್ತಿನ ramachari ಎಪಿಸೋಡ್ನ ಟಿವಿಗುನ್ನ ನೋಡೋಣ ಬನ್ನಿ. ನಿಮಗೂ ರಾಮಾಚಾರಿಯಲ್ಲಿ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಈ ಕಡೆ ರುಕ್ಕು ಕೃಷ್ಣನ ಹತ್ರ ಹೇಳ್ಕೊಂಡು ಡ್ರಾಮಾ ಆಡ್ತಾ ಇರ್ತಾಳೆ. ಇಲ್ಲ ಕೃಷ್ಣ, ನೀನು ಎಷ್ಟೇ ಸಮಾಧಾನ ಮಾಡಿದ್ರು ನನಗೆ ಸಮಾಧಾನ ಆಗ್ತಾ ಇಲ್ಲ ಅಂತ ಹೇಳಿದಾಗ ಕೃಷ್ಣ, ನಾನು ಆಗಲೇ ಬಂದಾಗ ನೀನು ಏನು ಹೇಳ್ದೆ, ಕಣ್ಣಿಗೆ ಧೂಳು ಬಿತ್ತು ಅಂತ ಸುಳ್ಳು ಹೇಳ್ದೆ, ಅದು ಸುಳ್ಳಲ್ಲ ನಿಜ, ಧೂಳು ಬಿದ್ದಿತ್ತು ನಿನ್ನ ಕಣ್ಣಿಗಲ್ಲ ಮನಸ್ಸಿಗೆ ಅಂತ ಹೇಳ್ತಾನೆ. ಆದರೆ ಈಗ ಅದು ಪಶ್ಚಾತ್ತಾಪದಿಂದ ಹೊರಗೆ ಬಂದಿದೆ ಅಂತಾನೆ. ಇನ್ಮುಂದೆ ನಿನ್ನ ಮನಸ್ಸಲ್ಲಿ ಕಲ್ಮಶ ಇಲ್ಲ ಅಂತ ಅಂದಾಗ ರುಕ್ಕು ಕೃಷ್ಣನ ತಬ್ಕೊಂತಾಳೆ. ಆಗ ಕೃಷ್ಣ, ನೋಡೆ ನಿನ್ನಲ್ಲಿ ಒಳ್ಳೆ ಬದಲಾವಣೆ ಬಂತಲ್ಲ ಅಷ್ಟೇ ಸಾಕು ಅಂತ ಹೇಳ್ತಾನೆ. ಆಗ ರುಕ್ಕು ಮನಸ್ಸಲ್ಲೇ ಇದು ಬದಲಾವಣೆ ಅಲ್ಲ ಕಣೋ, ನಾಳೆ ramachari ಸತ್ತಾಗ ಅಪ್ಪಿ ತಪ್ಪಿನೂ ನನ್ನ ಮೇಲೆ ಡೌಟ್ ಬರಬಾರ್ದು ಅಂತ ಈ ನಾಟಕ ಅಷ್ಟೇ ಅಂತ ಹೇಳ್ತಾಳೆ. ರಾಜಿ ಸಕ್ಸೇನಾಗೆ ಕಾಲ್ ಮಾಡಿ ಸರ್ ಒಂದು ಡೌಟು ಅಂತ ಕೇಳ್ತಾಳೆ. ಆಗ ಸಕ್ಸೇನಾ ಏನದು ಅಂತ ಅಂದಾಗ, ಸರ್ ನಾನು ಒಂದು ಇಲ್ಲಿ ಡ್ರಾಮಾ ಮಾಡಿದೆ, ನೀವು ಜೈಶಂಕರ್ನ ಜೈಲಿಗೆ ಕಳಿಸಿದ್ರಿ ಅಂತ ಪ್ರಶಾಂತ್ನ ಸಾಯಿಸ್ಬಿಟ್ರಿ ಅಂತ ಅಂದ್ಬಿಟ್ಟು ದೊಡ್ಡದಾಗಿ ಸೀನ್ ಸಹ ಕ್ರಿಯೇಟ್ ಮಾಡಿದ್ದೆ. ಆದರೆ ramachari ಯಾರೋ ಇನ್ಫಾರ್ಮರ್ ಹತ್ರ ಎಲ್ಲ ಡೀಟೇಲ್ಸ್ನ ಕಲೆಕ್ಟ್ ಮಾಡಿದ್ದಾನೆ. ಆದರೆ ಅದೆಲ್ಲ ಮ್ಯಾಟರ್ ಇವಾಗ, ಆದರೆ ಅವನು ನಾನು ಹೇಳಿದ್ನೇ ಸುಳ್ಳನ್ನ ಹೇಳಿದ್ದಾನೆ ಅಂತ ಹೇಳ್ತಾಳೆ ರಾಜಿ. ramachari ಇನ್ಫಾರ್ಮ್ ಮಾಡಿರೋನು ಅವನು ನಮ್ಮ ಮನೇಲೇ ಇದ್ದ, ನನ್ನ ಮುಂದೆನೇ ಇದ್ದ ಅಂತ ಹೇಳ್ತಾನೆ. ramachari ಇನ್ಫಾರ್ಮರ್ಗೆ ದುಡ್ಡು ಕೊಟ್ಟು ಫುಲ್ಲಾಗಿ ಅವನ್ನ ನಾನೇ ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳ್ತಾನೆ. ಅವನು ನನ್ನ ಹಳೆ ದೋಸ್ತ್ ಅಂತ ಹೇಳ್ತಾನೆ ರಾಜಿಗೆ. ಆಗ ಸಕ್ಸೇನಾ ಅಲ್ಲೆಲ್ಲ ಓಕೆ ಅಲ್ವಾ ಅಂದಾಗ, ಹೌದು ಸರ್ ಇಲ್ಲೆಲ್ಲ ಓಕೆ, ಈಗ ramachari ನಾನು ಎಲ್ಲಿ ಕರೆದ್ರು ಡೌಟ್ ಪಡದೆ ಬರ್ತಾನೆ ಅಂತ ಹೇಳ್ತಾಳೆ. ಅಲ್ಲಿಗೆ ಮುರಾರಿನೂ ಬರ್ತಾ ಇರೋದು ನೋಡಿ ರಾಜಿ ಡ್ರಾಮಾ ಕ್ರಿಯೇಟ್ ಮಾಡ್ತಾಳೆ. ನಾನು ಏನು ಮಾಡಲಿ ಚಿಕ್ಕಪ್ಪ, ಅನ್ಯಾಯವಾಗಿ ನನ್ನ ಗಂಡನ್ನ ಸಾಯಿಸ್ಬಿಟ್ರು, ಅವ್ರನ್ನ ಹೆಣನು ಕೂಡ ನೋಡ್ದಂಗೆ ಮಾಡಿಬಿಟ್ರು ಅಂತ ಡ್ರಾಮಾ ಆಡ್ತಾ ಇರ್ತಾಳೆ. ಆಗ ಮುರಾರಿ, ಏಯ್ ಸಾಕು ನಿಲ್ಸು ನಿನ್ನ ನಾಟಕನ. ಆಗ ರಾಜಿ, ಸರ್ ಏನು ಹೇಳ್ತಾ ಇದ್ದೀರಾ ಅಂದಾಗ ಮುರಾರಿ, ಸಾಕು ನಿನ್ನ ನಾಟಕನ ಅಂದೆ. ಆಗ ರಾಮಾಚಾರಿನೂ ಅಲ್ಲಿಗೆ ಬಂದು ಮುರಾರಿ ಏನು ಹೇಳ್ತಾ ಇದ್ದೀಯ ಅಂತ ಕೇಳ್ತಾನೆ. ಬರೋಕ್ಕೂ ಮುಂಚೆ ಯಾರ ಹತ್ರನೋ ಫೋನಲ್ಲಿ ನಗ್ನಗ್ತಾ ಮಾತಾಡ್ತಾ ಇದ್ಲು, ನಾನು ಬಂದಮೇಲೆ ಹತ್ಕೊಂಡು ಮಾತಾಡ್ತಾ ಇದ್ದಾಳೆ, ಇವಳೇನೋ ಡ್ರಾಮಾ ಆಡ್ತಾ ಇದ್ದಾಳೆ ಅಂತ ಮುರಾರಿ ರಾಮಾಚಾರಿಗೆ ಹೇಳ್ತಾನೆ. ಫೋನ್ನ ಚೆಕ್ ಮಾಡು ramachari ಅಂತ ಹೇಳಿದಾಗ ರಾಜಿ ಗಾಬರಿ ಆಗಿಬಿಡ್ತಾಳೆ. ಆಗ ramachari, ಪಾಪ ಕಣೋ, ಅವರು ಮೊದಲೇ ಗಂಡನ ಕಳ್ಕೊಂಡು ದುಃಖದಲ್ಲಿದ್ದಾರೆ, ಯಾರಾದರೂ ಹೀಗೆ ಮಾತಾಡಿದ್ರೆ ದುಃಖ ಬರೋದು ಸಹಜ ಅಲ್ವಾ ಅಂತ ಹೇಳಿದಾಗ, ಹೌದು ಮುರಾರಿ, ಇದನ್ನೆಲ್ಲ ಕೆಟ್ಟ ದೃಷ್ಟಿಲಿ ನೋಡೋದು ಒಳ್ಳೇದಲ್ಲ ಅಂತ ಹೇಳ್ತಾಳೆ ಚಾರು ಮುರಾರಿಗೆ. ಆಗ ಚಾರು ರಾಜಿಗೆ ಹಾಲು ತಗೊಳ್ಳಿ ರಾಜಿ ಅವರೇ, ಹಾಲು ಕುಡ್ದು ಒಳಗಡೆ ಬನ್ನಿ ಅಂತ ಹೇಳ್ತಾಳೆ. ಆಗ ರಾಮಾಚಾರಿನೂ ಮುರಾರಿನೂ ಒಳಗಡೆ ಬಾರೋ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಒಳಗಡೆ ಹೋಗ್ತಾರೆ. ಸಕ್ಸೇನಾ ಮಾನ್ಯತೆಗೆ ಕಾಲ್ ಮಾಡಿ, ಮಾನ್ಯತಾಜಿ ರಾಮಾಚಾರಿಗೆ ಟೈಮ್ ಫಿಕ್ಸ್ ಆಗಿದೆ 3 ಗಂಟೆಗೆ, ನಾಳೆ ಸೆಂಡ್ ಆಫ್ ಮಾಡೋಕ್ಕೆ ನೀವು ಬನ್ನಿ ಅಂತ ಹೇಳ್ತಾನೆ. ಲೊಕೇಶನ್ನ ನಾನು ಸೆಂಡ್ ಮಾಡ್ತೀನಿ ಅಂತ ಮಾನ್ಯತೆಗೆ ಹೇಳ್ತಾನೆ. ಮಾನ್ಯತಾ ಸರಿ ಆಯಿತು ಓಕೆ ಅಂತ ಹೇಳ್ತಾಳೆ. ಆಗ GK, ಏನು ಹೆಡ್ ಮೇಡಮ್ ಇಷ್ಟೊಂದು ಖುಷಿಯಾಗಿದ್ದೀರಾ, ಏನಾದರೂ ಲಾಟ್ರಿ ಗೀಟ್ರಿ ಹೊಡಿತಾ ಅಂತ ಕೇಳ್ತಾನೆ. ಆಗ ಮಾನ್ಯತಾ, ಲಾಟ್ರಿ ಅಲ್ಲ GK, jackpot ಹೊಡೆದಿದೆ ಅಂತ ಹೇಳ್ತಾನೆ.
ಅಂದರೆ ನಾಳೆನೇ ರಾಮಾಚಾರಿಗೆ ಮುಹೂರ್ತನ ಫಿಕ್ಸ್ ಮಾಡಾಯಿತು ಅಂತ ಹೇಳ್ತಾಳೆ. ಆಗ ಜೆಕೆ ಮದುವೆಗೆ ಮುಹೂರ್ತ ಫಿಕ್ಸ್ ಮಾಡ್ದಂಗೆ ಸಾವಿಗೆ ಮುಹೂರ್ತ ಫಿಕ್ಸ್ ಮಾಡ್ತಾ ಇದ್ದಾರಲ್ಲ ಇವರು, ಇವರೆಲ್ಲ ಎಂಥ ಜನಗಳು ಅಂತಾನೆ. ಈ ಕಡೆ ಮುರಾರಿ ರಾಮಾಚಾರಿನ ಒಂದೇ ಸಮ ಎಬ್ರಿಸ್ತಾ ಇರ್ತಾನೆ. ramachari ಯಾಕೋ ಯಾಕೋ ಅಂತ ಹೇಳಿದಾಗ, ಬಾರೋ ramachari ಎದ್ದೊಳೋ ಬೇಗ ಅಂತ ಗಾಬರಿಲಿ ಎಬ್ರಿಸ್ಕೊಂಡು ಬರ್ತಾನೆ. ಆಗ ramachari ಯಾಕೆ ಲೈಟ್ಗಳೆಲ್ಲ ಆಫ್ ಆಗಿದೆ ಅಂತ ಕೇಳಿದಾಗ, ಅಯ್ಯೋ ಬಾರೋ ಬೇಗ ಅಂತ ಹೇಳ್ತಾನೆ. ಆಗ ಲೈಟ್ ಆನ್ ಆಗುತ್ತೆ. ಆಗ ರಾಮಾಚಾರಿಗೆ ಬರ್ತ್ಡೇ ಸೆಲೆಬ್ರೇಷನ್ನ ಮಾಡಿರ್ತಾರೆ. ಚಾರು ನನ್ನ ಪ್ರೀತಿಯ ಪತಿರಾಯರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳ್ತಾಳೆ. ಆಗ ramachari ಏನು ನಡೀತಾ ಇದೆ ಇಲ್ಲಿ ಅಂತ ಕೇಳಿದಾಗ, ನನಗೇನು ಗೊತ್ತು, ನಾನು ಈಗಲೇ ಬಂದಿತ್ತು ಅಂತ ಹೇಳ್ತಾಳೆ ಚಾರು. ಅಜ್ಜಿ ಕೂಡ ನಾನು ಈಗಲೇ ಬಂದೆ ಅಂತ ಹೇಳ್ತಾಳೆ. ರಾಮಾಚಾರಿ ಅಮ್ಮ ಕೂಡ ನಾನು ಈಗಲೇ ಬಂದೆ ಅಂತ ಹೇಳ್ತಾಳೆ. ಆಗ ramachari ಅಮ್ಮ ನೀನು ಯಾವಾಗ ಬಂದೆ ಅಂತ ಕೇಳಿದಾಗ, ಏನೋ ನೀನು ಹುಟ್ಟು ಹಬ್ಬದ ದಿನ ನಾನು ಬರಲಿಲ್ಲ ಅಂದರೆ ನನ್ನ ಸೊಸೆ ಸುಮ್ಮನೆ ಬಿಡ್ತಾಳ ಅಂತ ಹೇಳ್ತಾಳೆ. ಆಗ ಚಾರು ಸರಿ ಆಯಿತು ಕೇಕ್ ಕಟ್ ಮಾಡಿ ಅಂತ ಅಂದಾಗ ಕೇಕ ಅಂತ ಕೇಳ್ತಾನೆ. ಆಗ ಚಾರು ಕೇಕ್ ಅಲ್ಲ ಅದು, ನಿನ್ನ ಹಾಲಂತ ಮನಸ್ಸಿರೋ ನನ್ನ ರಾಮಾಚಾರಿಗೆ ಹಾಲು ಬಾಯ್ ಮಾಡಿದ್ದೀವಿ ನಾನು ಅತ್ತೆ ಸೇರ್ಕೊಂಡು, ಅದನ್ನೇ ಕಟ್ ಮಾಡಿ ಅಂತ ಹೇಳ್ತಾಳೆ. ಆಗ ಕೇಕ್ ಕಟ್ ಮಾಡಿ ramachari ಬರ್ತ್ಡೇಯನ್ನು ಸೆಲೆಬ್ರೇಟ್ ಮಾಡ್ತಾರೆ ಮನೆಯವರೆಲ್ಲರೂ. ಆಗ ರಾಜಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಬರ್ತಡೇನ ಮಾಡಿ ಮಾಡಿ, ಇದೇ ನಿನ್ನ ಕೊನೆ ಬರ್ತಡೇ ramachari ಅಂತ ಹೇಳ್ತಾಳೆ. ಮಾನ್ಯತಾ ರುಕ್ಕುಗೆ ಮಿಡ್ ನೈಟಲ್ಲಿ ಕಾಲ್ ಮಾಡ್ತಾಳೆ ವಿಷಯನ ಹೇಳೋದಕ್ಕೆ. ಆಗ ರುಕ್ಕು ಕಾಲ್ ರಿಸೀವ್ ಮಾಡಿ, ಇದೇನಿದು ಮಾನ್ಯತಾ ಅವರು ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ದೀರಾ ನೀವು, ನಾನು ನನ್ನ ಗಂಡನ ಪಕ್ಕದಲ್ಲೇ ಮಲಗಿದ್ದೆ, ಅವ್ರೇನಾದರೂ ನೋಡಿದ್ರಿ ಅಂತ ಹೇಳ್ತಾಳೆ. ಅಕಸ್ಮಾತ್ ಅವನಿಗೆ ಅನುಮಾನ ಬಂದಿದ್ರೆ ಏನಾಗ್ತಿತ್ತು ಅಂತ ಗೊತ್ತು ನಿಮಗೂ ತಾನೇ ಅಂತ ಹೇಳ್ತಾಳೆ. ಅದೆಲ್ಲ ಗೊತ್ತು ರುಕ್ಕು, ಹರಿಯೋ ನೀರಿಗೆ ಅಣೆಕಟ್ಟಾಕೋದು ಎಷ್ಟು ಕಷ್ಟನೋ, ನನ್ನ ಸಂತೋಷನ ನಿನ್ನ ಜೊತೆ ಹಂಚ್ಕೊಳ್ಳಿಲ್ಲ ಅಂದರೆ ಅಷ್ಟೇ ಕಷ್ಟ ಆಗುತ್ತೆ. ಆಗ ರುಕ್ಕು ಏನು ಹೇಳ್ತಾ ಇದ್ದೀರಾ ಅಂತ ಕೇಳ್ತಾಳೆ ಮಾನ್ಯತನ. ನಾಳೆ 3 ಗಂಟೆಗೆ ramachari ಫಿನಿಶ್ ಅಂತ ಹೇಳ್ತಾಳೆ. ಆಗ ರುಕ್ಕು ನಿಜನ ಅಂತ ಕೇಳ್ತಾಳೆ. ಮಧ್ಯರಾತ್ರಿಲಿ ಇಷ್ಟೊತ್ತಲ್ಲಿ ಕಾಲ್ ಮಾಡಿ ಹೇಳ್ತಾ ಇದ್ದೀನಿ ಅಂದರೆ ಅದು ನಿಜ ಅಲ್ದಲೆ ಇನ್ನೇನು ಅಂತ ಹೇಳ್ತಾಳೆ. ಇಂಥ ಗುಡ್ ನ್ಯೂಸ್ ಕೇಳೋಕೆ ನಾನು ಎಷ್ಟೊತ್ತಲ್ಲಿ ಬೇಕಾದರೂ ಕಾಲ್ ರಿಸೀವ್ ಮಾಡ್ತೀನಿ ಅಂತಾಳೆ ರುಕ್ಕು. ಯಾವ ರಿಸ್ಕ್ ತಗೊಳ್ಳೋಕ್ಕೂ ಬೇಕಾದರೂ ರೆಡಿ ಆಗಿರ್ತೀನಿ ಅಂತ ಅಂದಾಗ, ಸರಿ ಆಯಿತು, ಆ ಎಕ್ಸೈಟ್ಮೆಂಟ್ನ ಕಣ್ತುಂಬ್ಕೊಳ್ಳೋಕೆ 3 ಗಂಟೆ ಮುಂಚೆನೇ ನಮ್ಮ ಮನೆಗೆ ಬಂದುಬಿಡು ಅಂತ ಹೇಳ್ತಾಳೆ ಮಾನ್ಯತಾ ರುಕ್ಕುಗೆ. ಇವರಿಬ್ಬರು ಮಾತಾಡೋದನ್ನ ನೋಡಿ ಕೃಷ್ಣ ಕೇಳಿಸ್ಕೊಂಡ ನನಗೆ ಇಷ್ಟೊತ್ತಿನಲ್ಲಿ ಏನು ಮಾಡ್ತಾ ಇದ್ದೆ ರುಕ್ಕು ಅಂತ ಕೇಳ್ತಾನೆ. ಇಷ್ಟೊತ್ತಲ್ಲಿ ಯಾರ ಹತ್ರ ಮಾತಾಡ್ತಾ ಇದ್ದೆ ಅಂದಾಗ ರುಕ್ಕು ತಡವಡಿಸ್ತಾ ಇರ್ತಾಳೆ. ಆಗ ಏನಾಯಿತು ಅಂತ ಕೇಳಿದಾಗ ರುಕ್ಕು ಓಡೋಗಿ ಅವನ್ನ ತಬ್ಕೊಂತಾಳೆ. ಹ್ಯಾಪಿ ಬರ್ಡೇ ಕೃಷ್ಣ ಅಂತ ಹೇಳ್ತಾಳೆ. ಗಂಟೆಗೆ ನಿನ್ನ ಬರ್ಡೇನ ಸೆಲೆಬ್ರೇಷನ್ ಮಾಡೋಣ ಅಂತ ಕೇಕ್ ಆರ್ಡರ್ ಮಾಡಿದ್ದೆ, ಆದರೆ ಈಗ ಕೇಕ್ ಬರಲ್ವಂತೆ, ಅದನ್ನೇ ಕಾಲ್ ಮಾಡಿ ಹೇಳ್ತಾ ಇದ್ರು ಅಂತ ಹೇಳ್ತಾಳೆ. ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ, ನೀನು ಪ್ರೀತಿ ಮುಂದೆ ಇದೇನೋ ದೊಡ್ಡದಲ್ಲ ಅಂತ ಹೇಳ್ತಾನೆ. ಅಂತೂ ಇಂತೂ ಎಲ್ಲ ಒಳ್ಳೆ ಪ್ಲ್ಯಾನ್ ಮಾಡಿ ಬರ್ತಡೇನ ಸೆಲೆಬ್ರೇಷನ್ ಮಾಡಿಬಿಟ್ರಿ ಅಂತ ಹೇಳಿದಾಗ ramachari, ಅಜ್ಜಿ ಇವಾಗ ಸಿಂಪಲ್ಲಾಗಿ ಮಾಡಿದ್ದೀವಿ, ಮುಂದಿನ ವರ್ಷ ಮರಿ ಮೊಮ್ಮಗನೋ ಮರಿ ಮೊಮ್ಮಗಳು ಬಂದರೆ ಇನ್ನೂ ಗ್ರ್ಯಾಂಡಾಗಿ ಮಾಡ್ತೀವಿ ಅಂತ ಹೇಳ್ತಾಳೆ. ಆಗ ramachari ಅಜ್ಜಿ ಹತ್ರನೂ ಮತ್ತು ಅವರಮ್ಮನ ಹತ್ರನೂ ಆಶೀರ್ವಾದ ಪಡಿತಾನೆ. ಆಮೇಲೆ ಚಾರುಗೂ ಮತ್ತು ಮುರಾರಿಗೂ ಧನ್ಯವಾದ ಹೇಳ್ತಾನೆ ಬರ್ತಡೇ ಸೆಲೆಬ್ರೇಷನ್ನ ಮಾಡಿರೋದಕ್ಕೆ.
ಆಗ ಮುರಾರಿ ನೋಡಿದ್ರ ಅದಕ್ಕೆ ಇವನು thanks ಹೇಳೋವಷ್ಟು ನಾವು ಹೊರಗ್ನವ್ರಾಗ್ಬಿಟ್ಟಿದ್ದೀವಿ ಅಂತ ಹೇಳ್ತಾನೆ. ಅಪ್ಪ ಮುರಾರಿ ಸುಮ್ಮನಿರೋ, ಯಾಕೋ ಇಂಥ ಒಳ್ಳೆ ಟೈಮ್ನಲ್ಲಿ ನಾರದನ್ ಥರ ಆಡ್ತೀಯ ಅಂತ ಅಂದ್ಬಿಟ್ಟು ಮುರಾರಿನ ರೇಗಿಸ್ತಾ ಇರ್ತಾನೆ ramachari. ಚಾರು ರಾಜಿನ ಕರೀತಾಳೆ. ಬನ್ನಿ ರಾಜಿ ಅವರೇ ಕೇಕ್ ತಗೊಳ್ಳಿ ಅಂತ ಅಂದಾಗ ರಾಜಿ ಬಂದು ರಾಮಾಚಾರಿಗೆ ವಿಶ್ ಮಾಡಿ, ಬೀದಿಲಿ ದಿಕ್ಕಿಲ್ದೆಲೆ ಬಿದ್ದಿರುವಾಗ ಪ್ರಾಣ ಭಿಕ್ಷೆ ಕೊಟ್ಟು ಈ ಮನೆಗೆ ನನ್ನ ಕರ್ಕೊಂಬಂದಿರೋದಕ್ಕೆ ತುಂಬ thanks sir ಅಂತ ಹೇಳ್ತಾಳೆ. ಆಗ ಮುರಾರಿ ramachari ಇಷ್ಟೇ ಅಲ್ಲ ಕಣೋ, ಇನ್ನೂ ಇದೆ ಅಂತ ಹೇಳ್ತಾನೆ. ಇವರೆಲ್ಲ ಖುಷಿಯಾಗಿರೋದನ್ನ ನೋಡಿ ರಾಜಿ ಹಬ್ಬಬ್ಬ ಅಂದರೆ ನೀನು ಇನ್ನೊಂದು ದಿನನೂ ಬದುಕಿರಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಆಗ ramachari ರಾಜಿ ಹತ್ರ ಹೋಗಿ ಏನಾಯಿತು ಅಂತ ಕೇಳಿದಾಗ ಏನೂ ಇಲ್ಲ ಸರ್, ನಾಳೆನೇ ಹೋಗಿ ಆ ಡಾಕ್ಯುಮೆಂಟ್ನ ತೊಗೊಂಬರೋಣ ಅಂತ ಹೇಳಿದಾಗ ಆಯಿತು ಬಿಡಿ ಮೇಡಮ್, ನಮ್ಮ ಹುಟ್ಟುಹಬ್ಬದಕ್ಕೆ ಒಳ್ಳೆ ಉಡುಗೊರೆ ಸಿಕ್ತಂಗಾಯಿತು ಅಂತ ಹೇಳ್ತಾನೆ. ರಾಜಿ ಸಕ್ಸೇನಾಗೆ ಕಾಲ್ ಮಾಡಿ, ಸರ್ ನಾನೆಲ್ಲ ಮಾತಾಡಾಗಿದೆ, ನೀವು ನಾಳೆ ಎಲ್ಲಿಗೆ ಹೇಳ್ತೀರೋ 3 ಗಂಟೆಗೆ ಅಲ್ಲಿಗೆ ರಾಮಾಚಾರಿನ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾಳೆ. ಆಗ ಸಕ್ಸೇನಾ ರಿಯಲಿ ಅಂತ ಕೇಳಿದಾಗ ಹೌದು ಸರ್ ನಾನೆಲ್ಲ ಮಾತಾಡಿದ್ದೀನಿ, ನಾಳೆ ನೀವು ಹೇಳೋ ಜಾಗಕ್ಕೆ ಕರ್ಕೊಂಬರ್ತೀನಿ ಅಂತ ಹೇಳ್ತಾಳೆ. ಆಗ ಸಕ್ಸೇನಾ ಏನು ಅಷ್ಟೊಂದು ಜೋರಾಗಿ ನಗ್ತಿದ್ದಾರೆ ಅಂತ ಕೇಳಿದಾಗ ರಾಜಿ ಇವತ್ತು ramachari ಬರ್ತಡೇ ಸರ್ ಅಂತ ಹೇಳ್ತಾಳೆ. ಓ ನಾಳೆ ramachari ಬರ್ತಡೇನಾ, ಅಲ್ಲ ಅವನ್ನ ದೆತ್ತಿದ್ರೆ ಸರಿ ನೀನು ಓಕೆ ಆರಾಮಾಗಿ ಇರು, ನಾನು ಎಲ್ಲಿಗೆ ಬರಬೇಕು ಅಂತ ಲೊಕೇಶನ್ ಕಳಿಸ್ತೀನಿ, ನಾಳೆ ನೀನು ಅವನ್ನ ಅಲ್ಲಿಗೆ ಕರ್ಕೊಂಬ ಅಂತಾನೆ. ಮುರಾರಿ ಮತ್ತೆ ಅಂತ ಅಂದಾಗ ಅಜ್ಜಿ ಏನೋ ಮತ್ತೆ ಅಂದರೆ ನಿನಗೆ ಅಜ್ಜಿ ಮತ್ತೆ ಅಂದ್ರೇ ಗೊತ್ತಿಲ್ವ, ಹುಟ್ಟು ಹಬ್ಬನೂ ಮಾಡಾಯಿತು, ಕೇಕು ಕಟ್ ಮಾಡಾಯಿತು, ನಿಮ್ಮ ಹತ್ರ ಆಶೀರ್ವಾದನೂ ತೊಗೊಂಡಾಯಿತು, ಹೋಗ್ತಾ ಇರಿ ಅಂತ ನಮಗೆ ಇಂಡೈರೆಕ್ಟಾಗಿ ಹೇಳಿ. ಅಜ್ಜಿ ನಾವಿಲ್ಲೇ ಇದ್ದರೆ ಅವರಿಗೆ ಡಿಸ್ಟರ್ಬ್ ಆಗಲ್ವಾ, ಬನ್ನಿ ನಾವು ಹೋಗೋಣ ಅಂತ ಹೇಳ್ತಾನೆ ಮುರಾರಿ ಎಲ್ಲರಿಗೂ. ಆಗ ಎಲ್ಲರೂ ಹೊರಟೋಗ್ತಾರೆ. ರಾಮಾಚಾರಿನೂ ಚಾರು ಅಲ್ಲೇ ಇದ್ದು ramachari ಚಾರುನ ತಪ್ಕೊಂಡಾಗ ಅಯ್ಯೋ ಯಾರಾದರೂ ನೋಡ್ತಾರೆ ಬಿಡಿ ಅಂತ ಅಂತಾಳೆ. ಅಯ್ಯೋ ನೋಡಲಿ ಬಿಡಿ, ನನ್ನ ಹೆಂಡ್ತಿನ ನಾನು ತಬ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಸರಿ ಇಷ್ಟೆಲ್ಲ ಮಾಡಿದ್ರಲ್ಲ ಏನು ಗಿಫ್ಟ್ ಇಲ್ವಾ ಅಂತ ಕೇಳಿದಾಗ ramachari ಯಾಕಿಲ್ಲ ಇದೆ ಅಂತ ಹೇಳ್ತಾಳೆ ಚಾರು. ಆದರೆ ಇವಾಗ ಕೊಡಲ್ಲ, ಸ್ವಲ್ಪ ದಿನ ಆದಮೇಲೆ ಕೊಡ್ತೀನಿ ಅಂತ ಅಂದ. ಸ್ವಲ್ಪ ದಿನ ಆದಮೇಲೆ ಕೊಡ್ತೀರಾ, ಅದೆಂಥ ಗಿಫ್ಟು ರೀ ಅಂತ ಕೇಳಿದಾಗ ಚಾರು ಅವಳ ಹೊಟ್ಟೆ ಮೇಲೆ ಕೈ ಇಡ್ಸ್ಕೊಂಡು ನೀನು ಕೊಟ್ಟಿರೋ ಗಿಫ್ಟೇ ಇದೆಯಲ್ಲ ಅದನ್ನು ಸ್ವಲ್ಪ ದಿನ ಆದಮೇಲೆ ಎತ್ತು ಕೊಡ್ತೀನಿ ಅಂತ ಹೇಳ್ತಾಳೆ. ಆಗ ramachari ಇದಕ್ಕಿಂತ ಗಿಫ್ಟು ನನಗಿನ್ನೇನು ಬೇಕು ಹೇಳಿ ಮೇಡಮ್ ಅಂತ ಕೇಳ್ತಾನೆ. ನಮ್ಮಿಬ್ಬರು ಪ್ರೀತಿ ಗಟ್ಟಿಯಾಗಿರೋಕ್ಕೆ ಕೊಟ್ಟಿರೋ ಅಂಥ ಸೇತುವೆ ಅದು ಅಂತ ಹೇಳ್ತಾನೆ. ಜನ್ಮಕ್ಕೆ ನನಗೆ ಇಷ್ಟೇ ಸಾಕ್ರಿ ಮೇಡಮ್ ಅಂತ ಹೇಳಿದಾಗ ಚಾರು ಅಂದರೆ ಜನ್ಮಕ್ಕೆ ಸಾಕು, ಮುಂದಿನ ಜನ್ಮಕ್ಕೆ ನಾನು ನಿನ್ನ ಹೆಂಡತಿಯಾಗಿ ಬರಬಾರ್ದು ಅಂತ ಹೇಳ್ತಾ ಇದೀಯ ಅಲ್ವಾ ramachari ಅಂದಾಗ, ಈ ಜನ್ಮ ಅಲ್ಲ ಇನ್ನೂ ಎಷ್ಟು ಜನ್ಮ ಇದೆಯೋ ನನಗೆ ಅಷ್ಟೇ ಜನ್ಮವಾಗೂ ನೀವೇ ನನ್ನ ಹೆಂಡತಿಯಾಗಿ ಬರಬೇಕು ಅಂತ ಹೇಳ್ತಾನೆ. ರಾಜಿ ಇವತ್ತು ಎಷ್ಟು ಖುಷಿಯಾಗಿರ್ತೀಯೋ ಅಷ್ಟು ಖುಷಿಯಾಗಿ ಇದ್ಬಿಡು, ಇವತ್ತೇ ನಿನ್ನ ಕೊನೆಯ ದಿನ ಅಂತ ಹೇಳ್ತಾಳೆ. ramachari ಇವತ್ತು ನಿನ್ನ ಬರ್ಡೇ, ಆದರೆ ಇವತ್ತು ಕೂಡ ನೀನು ಕೆಲ್ಸಕ್ಕೆ ಹೋಗಂಗಾಯ್ತಲ್ಲ ಅಂತ ಬೇಜಾರಾಗಿ ಹೇಳ್ತಾಳೆ ಚಾರು. ಆಗ ramachari ಮೇಡಮ್ ಇವತ್ತು ನಿಮ್ಮ ಅಪ್ಪನ ಬಿಡುಗಡೆ ಮಾಡಬೇಕು, ನಿಮ್ಮಪ್ಪನ್ನ ಜೈಲಿಂದ ಬಿಡುಗಡೆ ಮಾಡಬೇಕು ಅಂದರೆ ನಾವು ಈ ಕೆಲಸ ಮಾಡಲೇಬೇಕು, ಆ ಡಾಕ್ಯುಮೆಂಟ್ನ ತೆಗೆದುಕೊಳ್ಳೇಬೇಕು, ಮತ್ತು ಹುಟ್ಟುಹಬ್ಬದ ದಿನ ಒಳ್ಳೆ ವಿಶ್ ಮಾಡಿ ಕಳಿಸಿ.
ramachari ರಾಜಿಯವರೇ ಹೊರಡೋಣ ಇವಾಗ ಅಂತ ಕೇಳಿದಾಗ ರಾಜಿ, ಅಯ್ಯೋ ಇನ್ನೂ ನವದೀಪ್ ಲೊಕೇಶನ್ನೇ ಕಳಿಸಿಲ್ಲ, ಇವ್ನು ನೋಡಿದ್ರೆ ಹೊರಡೋಣ ಅಂತ ಹೇಳ್ತಾವನಲ್ಲ ಅಂತಾಳೆ. ರಾಮಾಚಾರಿ ರಮ್ಮ ramachari ಆರತಿ ತಗೋ ಅಂದಾಗ, ಇದೇನಮ್ಮ ಬೆಳಗ್ಗೆನೆ ಪೂಜೆ ಮಾಡಿ ಎಲ್ರಿಗೂ ಆರತಿ ಕೊಟ್ಟನಲ್ಲ ಅಂತ ಹೇಳ್ತಾನೆ. ಆಗ ಅಜ್ಜಿ, ಅಯ್ಯೋ ನೀನು ಪೂಜೆ ಮಾಡಿ ಎಲ್ಲರಿಗೂ ಆರತಿ ಕೊಟ್ಟೆ, ಆದರೆ ನಿನಗೆ ಒಳ್ಳೇದಾಗಲಿ ಅಂತ ಆರತಿ ಮಾಡೋದು ಬೇಡವಾ ಅಂತ ಹೇಳ್ತಾಳೆ. ಆಗ ಅಜ್ಜಿಗೆ, ಅಜ್ಜಿ ಮುಖ್ಯವಾದ ಕೆಲಸ, ನಾವು ಹೋಗಿ ಬರ್ತೀವಿ ಅಂತ ಕೇಳಿದಾಗ ಅಜ್ಜಿ, ramachari ಇವಳು ಬರಲೇಬೇಕಾ, ದೂರ ಸ್ಕೂಟರ್ನಲ್ಲಿ ಕರ್ಕೊಂಡು ಹೋಗ್ತೀಯಾ, ಯಾಕೆ ಅವಳು ನಿನ್ನ ಜೊತೆ ಬರಲೇಬೇಕಾ ಅಂದಾಗ ಚಾರು ಅಜ್ಜಿ ತುಂಬ ಮುಖ್ಯವಾದ ಕೆಲಸ ಹೇಳಿದ್ನಲ್ಲ ಅಂತ ಹೇಳಿದಾಗ ಚಾರು, ಎಂಥದೇ ಮುಖ್ಯ ಕೆಲಸ ಆದರೂ ಅಷ್ಟೇ, ನೀನು ಬಸ್ರಿ ಹೆಣ್ಣು, ಹಾಗೆಲ್ಲ ರಿಸ್ಕು ತಗೊಬಾರ್ದು ಕಣೆ ಅಂತ ಹೇಳ್ತಾಳೆ. ನಮ್ಮ ಅಗ್ರಹಾರದ ರೋಡ್ಗಳನ್ನೆಲ್ಲ ನೋಡಿದ್ಯಲ್ಲ, ಡಿಸ್ಕೋ ರೋಡ್ ಆಗಿಬಿಟ್ಟಿದೆ, ಬೇಡಪ್ಪ ನೀನು ಹೋಗಬೇಡ ಅಂತ ಹೇಳ್ತಾಳೆ. ಹೌದು ಚಾರು ಮೇಡಮ್, ನೀವು ಬರೋದು ಬೇಡ, ಮನೇಲೇ ಇದ್ದು ರೆಸ್ಟ್ ಮಾಡಿ ಅಂತ ಹೇಳ್ತಾನೆ. ಆಗ ರಾಜಿ, ಸರ್ ಒಂದು ನಿಮಿಷ, ಅವರು ಲೊಕೇಶನ್ ಇನ್ನೂ ಹೇಳಿಲ್ಲ ನನಗೆ, ನಾನು ಲೊಕೇಶನ್ ತಿಳ್ಕೊಂಡು ಕಾಲ್ ಮಾಡ್ತೀನಿ, ನಾನು ಈಚೆ ಇರ್ತೀನಿ, ನೀವು ಬನ್ನಿ ಅಂತ ಹೇಳೋಗ್ತಾಳೆ. ಆಗ ಅಜ್ಜಿ, ಹುಷಾರು ramachari, ನಮ್ಗಳ ಕ್ಷೇಮದ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ನಿನ್ನ ಕ್ಷೇಮದ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡು ಅಂತ ಹೇಳ್ತಾಳೆ. ಆಗ ಚಾರು, ಒಳ್ಳೆ ಕೆಲಸದ ಮೇಲೆ ಹೊರಟಿದ್ಯಾ, ಒಳ್ಳೆ ಫಲನೇ ಸಿಗಲಿ, ಒಳ್ಳೇದಾಗಲಿ ನಿನಗೆ ಅಂತ ಹೇಳ್ತಾಳೆ. ಒಳ್ಳೆಯವ್ರಿಗೆ ಒಳ್ಳೇದಾಗಲಿ ಅಂತ ಸಹಾಯ ಮಾಡೋಕ್ಕೆ ನಿಂತಾಗ ದೇವರು ಕಷ್ಟಕಾಲದಲ್ಲಿ ಬಂದು ನಮಗೆ ನೆರವಾಗ್ತಾನೆ ಮೇಡಮ್. ಆ ಭಗವಂತನ ನಂಬಿದ್ದೀನಿ ಮೇಡಮ್, ನೀವೇನು ತಲೆ ಕೆಡಿಸ್ಕೊಬೇಡಿ, ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾನೆ. ಈ ಕಡೆ ರಾಜಿ ಸಕ್ಸೇನಾಗೆ ಕಾಲ್ ಮಾಡಿ, ಸರ್ ramachari ಹೊರಡೋಕ್ಕೆ ರೆಡಿಯಾಗಿದ್ದೇನೆ, ನೀವಿನ್ನೂ ಲೊಕೇಶನ್ನ ಹೇಳಿಲ್ಲ ಅಂತ ಕೇಳ್ತಾಳೆ. ಸಕ್ಸೇನಾ ಅಡ್ರೆಸ್ ಹೇಳ್ತೀನಿ, ಸರಿಯಾಗಿ ನೋಟ್ ಮಾಡ್ಕೊ ಅಂತ ಹೇಳ್ತಾನೆ. ಮುಂದೆ ಏನಾಯಿತು ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ಚಾನಲ್ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. Thank you for watching.